ಸ್ನೇಹಿತರೆ, doddmane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಭಾರತದಲ್ಲಿ ದೇವರನ್ನು ಧರ್ಮವನ್ನು ಪ್ರಬಲವಾಗಿ ನಂಬಿದವರು. ನಮ್ಮ ಯಾವುದೇ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಯಾವುದೇ ಒಂದು ಹರಕೆಗಳು ಈಡೇರೋದಾಗಿರ್ಬೋದು, ಅಥವಾ ನಮಗೇನಾದರೂ ಕೆಲಸಗಳು ಆಗಬೇಕು ಅಂದಾಗಿರ್ಬೋದು, ನಾವು ದೇವರ ಒಂದು ಕ್ಷೇತ್ರಕ್ಕೆ ಹೋಗಿ ಬೇಡಿಕೊಳ್ಳೋದು ವಾಡಿಕೆ ಇದೆ. ಹಾಗೆ ದೇವರ ಮೊರೆಯನ್ನು ಹೋಗ್ತೇವೆ. ಈ ಥರದ ಒಂದು ಭಕ್ತಿ ಭಾಳಷ್ಟು ಜನರಲ್ಲಿ ಇದೆ. ಹಾಗಾಗಿ ನಾವು ಸಾಕಷ್ಟು ಧಾರ್ಮಿಕ ಕೇಂದ್ರಗಳಿಗೆ ಆಗಾಗ ಭೇಟಿ ಕೊಡ್ತಾ ಇರ್ತೀವಿ ಸ್ನೇಹಿತರೆ. ಹಾಗೆ ನಾವು ಕೂಡ ಮೊನ್ನೆ ಸಂಕ್ರಾಂತಿಯ ಪ್ರಯುಕ್ತ ರಾಯರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಮಂತ್ರಾಲಯದ ಕಡೆಗೆ ಹೊರಟಿದ್ವಿ. mantralaya ಕ್ಷೇತ್ರಕ್ಕೆ ಹೋದ ತಕ್ಷಣ ನನ್ನ ಮನಸ್ಸಲ್ಲಿ ಏನೋ ಒಂದು ಥರದ ಶಾಂತಿ ಭಾವನೆ ಒಂದು ಉಂಟಾಯಿತು. ಹಾಗೆ ಮಂತ್ರಾಲಯದ ಬಗ್ಗೆ ಕೆಲವೊಂದು ವ್ಯವಸ್ಥೆಗಳನ್ನು ನೋಡಿದಾಗ ಸಾಕಷ್ಟು ಬೇಜಾರು ಕೂಡ ಆಯಿತು. ಯಾಕೆ ಅಂತ ಮುಂದೆ ಹೇಳ್ತೀನಿ, ಬನ್ನಿ ಸ್ನೇಹಿತರೆ. ರೂಮ್ಗಳನ್ನು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ರೂಮ್ಗಳು ಮೊದಲಿಗಿಂತ ಈಗ ದರವನ್ನು ಹೆಚ್ಚಿಗೆ ಮಾಡಿಕೊಂಡಿದ್ದಾರೆ. ಹಾಗೆ ಮಠದ ರೂಮ್ಗಳು ಬೇಕು ಅಂದರೆ ಮೊದಲೇ ನಾವು ಆನ್ಲೈನಲ್ಲಿ ಮಠದ ಒಂದು ವೆಬ್ಸೈಟ್ ಆನ್ಲೈನ್ ಇದೆ, ಆನ್ಲೈನ್ ವೆಬ್ಸೈಟ್ ಇದೆ, ಅದರಲ್ಲಿ ನೀವು ಹೋಗಿ ಬುಕ್ ಮಾಡಿಕೊಂಡ್ರೆ ನಿಮಗೆ ತುಂಬ ಕಡಿಮೆಗೆ ಸಿಗುತ್ತೆ. ಮೇ ಬಿ 100 ರುಪೀಸ್ ಇರ್ಬೋದು ಅಂತ ಅನ್ಕೋತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ನಿಮಗೆ ಆಗಲೇ ಹೇಳಿದ್ದೆ, ಒಂದು ವಿಚಾರಕ್ಕೆ ಬೇಜಾರಾಯಿತು, ಕೆಲವು ವಿಚಾರಕ್ಕೆ ಅಂತ. ಆ ಕೆಲವು ವಿಚಾರಗಳಲ್ಲಿ ಇದೇ ಮೇಯ್ನಾಗಿ ವಿಚಾರ ಏನಂದರೆ, ನಾವು ನೆಕ್ಸ್ಟು ತುಂಗ ಸ್ನಾನವನ್ನು ಮಾಡೋಕ್ಕೆ ಹೋಗ್ತೀವಿ. ಯಾಕೆಂದರೆ ನಮ್ಮ ಪುರಾಣಗಳಲ್ಲಿ ಕೂಡ ಇದೆ, ಒಂದು ತೀರ್ಥಕ್ಷೇತ್ರಗಳಿಗೆ ಹೋದಾಗ ನೀವು ಒಂದು ಅಲ್ಲಿ ಸ್ನಾನವನ್ನು ಮಾಡಬೇಕು ಅಂತ. ಯಾಕೆಂದರೆ ನಿಮ್ಮ ಪಾಪಗಳು ಏನೇ ಇದ್ದರೂ ಆ ನೀರಿನೊಂದಿಗೆ ಹರಿದುಕೊಂಡು ಹೋಗಲಿ ಅಂತ ಹೇಳಿ ಆ ಉದ್ದೇಶಕ್ಕೆ ಬಂದವರೆಲ್ಲರೂ ಕೂಡ ಒಂದು ತೀರ್ಥ ಸ್ನಾನವನ್ನು ಮಾಡ್ತಾರೆ. ತೀರ್ಥ ಸ್ನಾನವನ್ನು ಮಾಡೋದು ಸರಿ, ಆದರೆ ನೀವು ಅಲ್ಲಿ ಹೋಗಿ ನಿಮ್ಮ ಬಟ್ಟೆ, ಬರೆ ಅಥವಾ ಸೋಪುಗಳು, ಪೇಸ್ಟ್ಗಳು ಇವನ್ನೆಲ್ಲವೂ ಕೂಡ ಅಲ್ಲಿ ಎಸೆದು ಬರೋದು ಎಷ್ಟು ಸರಿ? ನಿಮ್ಮ ಪಾಪವನ್ನು ಕಳೆದುಕೊಂಡು ತೀರ್ಥಕ್ಷೇತ್ರಗಳಿಗೆ ನಿಮ್ಮ ಪಾಪವನ್ನು ಹಾಕಿ ಬರ್ತೀರಲ್ಲ, ಅದಷ್ಟೇ ಅಲ್ಲದೆ ಇನ್ನೊಂದಿಷ್ಟು ಜನ ಹೇಗೆ ಅಂದರೆ ಅಲ್ಲೇ ಮಲಮೂತ್ರ ವಿಸರ್ಜನೆಗಳನ್ನು ಕೂಡ ಮಾಡ್ತಾರೆ. ಅದು ಎಷ್ಟು ಅಸಹ್ಯಕರವಾಗಿರುತ್ತೆ ಈಗ ಬೇರೆ ಹೋಗುವವರಿಗೆ ಅಂತ ಹೇಳಿದರೆ, ನೀವಲ್ಲಿ ಓಡಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ಅಸಹ್ಯವಾಗುತ್ತೆ. ಒಂದು 5 ರೂಪಾಯಿ ಕೊಟ್ಟರೆ ಅಲ್ಲೇ ಶೌಚಾಲಯವನ್ನು ಬಳಸ್ಬೋದು. ನಿಮಗೆ ಪಕ್ಕದಲ್ಲೇ ಕೂಡ ಶೌಚಾಲಯಗಳು ಕೂಡ ಸಾಲಿಗೆ ಬೇಕಾದಷ್ಟು ಮಾಡಿದ್ದಾರೆ, ಫ್ರೀಯಾಗಿ ಕೂಡ ಮಾಡಿದ್ದಾರೆ. ಅವನ್ನು ಬಳಸದೆ ನೀವು ಹೋಗ್ಬಿಟ್ಟು ನೀವು ಹೊಳೆಯಲ್ಲಿ ಆ ಥರ ಗಲೀಜನ್ನು ಮಾಡಿದಾಗ ನೀವೇ ಅಥವಾ ನೆಕ್ಸ್ಟ್ ಬರ್ಬೋದು, ನಿಮಗೆ ಅದು ಹೇಗೆ ಸರಿ ಅನಿಸುತ್ತೆ ಅನ್ನೋದನ್ನು ಭಾಳಷ್ಟು ಜನ ಯೋಚನೆ ಮಾಡ್ಕೋಬೇಕಾಗತ್ತೆ. ಹಾಗೆ ಬಟ್ಟೆಗಳನ್ನು ಅಲ್ಲಿ ಎಸೆದು ಬರೋದು, ಹಾಗೆ ಈ ಥರದ್ದೆಲ್ಲ ಭಾಳ ಮಾಡ್ತಾರೆ ಸ್ನೇಹಿತರೆ. ಈಗಂತೂ mantralaya ಪ್ರತಿ ಬಾರಿ ಹೋದಾಗಲೂ ಕೂಡ ಒಂದೊಂದು ಅಭಿವೃದ್ಧಿಯನ್ನು ಕಾಣ್ತಾ ಇದೆ, ಸಾಕಷ್ಟು ಅಭಿವೃದ್ಧಿಗಳನ್ನು ಕಂಡಿದೆ. ಈಗ ರೂಮ್ಗಳಿಗೆ ಯಾವುದೇ ಕೊರತೆಗಳಿಲ್ಲ, ಮಠದಿಂದನೂ ಕೂಡ ಸಾಕಷ್ಟು ರೂಮ್ಗಳನ್ನು ಮಾಡ್ತಿದ್ದಾರೆ. ಹಾಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ ಬಂದ ಭಕ್ತರಿಗೆ. ಹಾಗೆ ಒಂದು ದೇವಸ್ಥಾನ ಕೂಡ ತುಂಬ ಅಭಿವೃದ್ಧಿ ಆಗ್ತಿದೆ. ಇದೆಲ್ಲವನ್ನೂ ಕೂಡ ಉಳಿಸಿಕೊಂಡು ಹೋಗುವ, ಬೆಳೆಸಿಕೊಂಡು ಹೋಗುವ ಕರ್ತವ್ಯ ಭಕ್ತಾದಿಗಳದ್ದು ಆಗಿರಬೇಕು. ನೀವು ಭಕ್ತಿಯನ್ನು ಎಷ್ಟು ತೋರಿಸ್ತೀರೋ ಹಾಗೆ ಶುಚಿತ್ವದ ಕಡೆಗೂ ಅಷ್ಟೇ ಗಮನ ಹರಿಸಿ. ಈಗ ಯಾರು ಶುಚಿತ್ವವನ್ನು ಮೇಂಟೈನ್ ಮಾಡ್ಕೊಂಬರ್ತೀರೋ ಅವ್ರಿಗೆ ಒಳ್ಳೆಯದು. ಆದರೆ ಒಂದಿಷ್ಟು ಜನ ಈ ಥರದ ಮಾಡಿ ಬಂದಾಗ ಅಲ್ಲಿ ಏನಾಗುತ್ತೆ, ಕ್ಷೇತ್ರದ ಒಂದು ಎನ್ವಿರಾನ್ಮೆಂಟ್ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಗಮನವಹಿಸಿ. ಇದೇ ಮೇಯ್ನಾಗಿ ಒಂದು ಈ ವಿಡಿಯೋವನ್ನು ಮಾಡೋದಕ್ಕೆ ಉದ್ದೇಶ. ನನಗೆ ಅದನ್ನು ನೋಡಿದಾಗ ಬೇಜಾರಾಯಿತು. ಆ್ಯಕ್ಚುಲಿ ನಾನು ನಿಮಗೆ ಮಂತ್ರಾಲಯದ ವಿಡಿಯೋವನ್ನು ಮೊದಲೇ ಅಪ್ಲೋಡ್ ಮಾಡಿದ್ದೇನೆ. ಈ ವಿಷಯವನ್ನು ತಿಳಿಸಲಿಕ್ಕೋಸ್ಕರ ಮತ್ತೆ ನಾನು ನಿಮಗೆ ಈ ಮುಖಾಂತರ ಹೇಳ್ತಾ ಇದ್ದೇನೆ, ಕೇಳ್ಕೊಳ್ತಾ ಇದ್ದೇನೆ ಅಂತಲೇ ಅಂದ್ಕೊಳ್ಳಿ. ಭಕ್ತರು ಸಾಕಷ್ಟು ಜನ ಇದನ್ನು ವಿಡಿಯೋವನ್ನು ನೋಡಿದವರು ಶೇರ್ ಮಾಡಿ ಅಥವಾ ಹೋದವರಿಗೆ ಹೇಳಿ ಕಳಿಸಿದ್ರೂ ತೊಂದರೆ ಇಲ್ಲ. ಆ ಒಂದು ಕ್ಷೇತ್ರವನ್ನು ನೀಟಾಗಿ ಇಟ್ಕೊಳ್ಳೋಣ. ನಮ್ಮ mantralaya, ನಮ್ಮ ಕ್ಷೇತ್ರ ಅದು. ನಮ್ಮ ಗುರು ರಾಯರ ಆಶೀರ್ವಾದ ಎಲ್ರಿಗೂ ಇರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರ್ತೇನೆ. ಧನ್ಯವಾದಗಳು.